ಗುರುಗಳೇ ನಮಸ್ಕಾರ.
ಓ ಶರಣ ಶರಣಾರ್ಥಿ. ತಮ್ಮ ಹೆಸರು ಸರ್?
ನಿಮ್ಮ ನಮ್ಮ ಹೆಸರು ಯೋಗೇಶ್ ಅಂತ.
ಹಾಂ, ನಮ್ಮ ಹೆಸರು ನಂದೀಶ್ ಅಂತ ಸರ್. ನಾವು ನಂದೀಶ್ ಸ್ವಾಮೀಜಿ ಅಂತ. ಇದು ಲಾಳಿನಕೆರೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ಒಂದು ಗ್ರಾಮದಲ್ಲಿ ನಾವೊಂದು ಗೋಶಾಲೆ ಮಾಡಿದ್ದೀವಿ ಸರ್. ಇದು ಮಾಡಿ ಒಂದು ಇಪ್ಪತ್ತೈದು ವರ್ಷ ಆಯಿತು. ನಾವು ಇಲ್ಲಿ ಏನು ಮಾಡ್ತಿದ್ವಿ, ಈಗ ಕೆಲವು ನಾಟಿ ಹಸುಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಆಸೆ. ಯಾಕೆಂದರೆ ಗೋತಳಿಗಳು ಉಳಿಬೇಕು. ಇವತ್ತೆಲ್ಲೂ ನಮ್ಮ ಭಾರತೀಯ ಭಾರತೀಯ ತಳಿಗಳು ಇಲ್ಲ, ಹಳ್ಳಿಕಾರ ತಳಿ ಇಲ್ಲ. ಅದಕ್ಕೋಸ್ಕರ ನೋಡಿ, ಈಗ ನಾವು ಹಳ್ಳಿಕಾರ ತಳಿಯಿಂದ ಬರುವಂಥ ಸಗಣಿಗೆ ನಾವು ಉತ್ಪನ್ನ ಮಾಡ್ತಿದ್ದೀವಿ.
ಹ್ಞೂ.
ಇದು ಸಗಣಿ ಅಲ್ಲಿಂದ ಎತ್ಕೊಂಡು ಒಳಗಡೆಯಿಂದ ಹಾಕ್ತೀವಿ. ಟಾರ್ಪಲ್ ಒಣ ಹಾಕಿದ್ದೀವಿ ನೋಡಿ.
ಹಾಂ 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 ಹಾಂ
ಇದೆಲ್ಲ ಚೆನ್ನಾಗಿ ಒಣಗಿಸ್ತೀವಿ. ಚೆನ್ನಾಗಿ ಒಣಗಿಸ್ಬಿಟ್ಟು ಏನು ಮಾಡ್ತೀವಿ, ಇದನ್ನು ಬೆಂಕಿಲಿ ಸುಡ್ತೀವಿ. ಇದು ಬೆಂಕಿ ಸುಟ್ಟು ಅಲ್ಲಿ ಮಡಕೆಲಿ ಎಲ್ಲ ಸೋಸ್ತೀವಿ.
ಹಾಂ
ಸೋಸಿ ಬಂದಂಥ ಅಡಿ ಗಸಿ ಬರ್ತದಲ್ಲ, ಅದನ್ನೆಲ್ಲನೂ ಅಲ್ಲಿ ಬೇಕಾದ್ರೆ ನಿಮ್ಗೆ ತೋರಿಸ್ತೀವಿ. ಮನೆ ಹಿಂದ್ಗಡೆ ಎಲ್ಲ ಅದು ತುಳಿದು ಹಸುಗಳು ತುಳಿಸ್ತೀವಿ. ತುಳಿಸಿ ಚೆನ್ನಾಗಿ ಬಂದಂಥ ಗಸಿನ ಆಮೇಲೆ ಅದನ್ನು ಗಡಿಗೆಗೆ ಹಾಕಿ ಸೋಸ್ಬಿಟ್ಟು ಅಡಿ ಗಸಿ ಬತ್ತಲ್ಲ, ಗಸಿ ಮಾತ್ರ ತಟ್ಟಿ ತಟ್ಟಿ ನೋಡಿ ಇಲ್ಲಿ ಈ ಥರ ಇದು ಮಾಡ್ತೀವಿ ನೋಡಿ. ಬೆರಣಿ ಗಟ್ಟಿ ನೋಡಿ ನೋಡಿ ಈ ಥರ ಒಣಹಾಕ್ತೀವಿ ನೋಡಿ.
ಹಾಂ
ಇದು ಒಣಗಿದೆ ನೋಡಿ. ಇದು ಈ ಕಲರ್ ಬಂದದ, ಶೇಪ್ ಮಾಡಿದ್ವಿ. ಇದು ಕೈಲೇ ಬಡಿಬೇಕಿದೆ ನೋಡಿ, ಎಷ್ಟು ಕಣಿ ಕಣಿ ಅಂತದೆ.
ಹಾಂ
ಇದನ್ನು ಆಮೇಲೆ ಇನ್ನೊಂದು ಸರಿ ಇಲ್ಲಿ ಬೆಂಕಿ ಹಾಕಿ ಸುಡ್ತೀವಿ. ಇಲ್ಲಿ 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 ನೋಡಿ, ಸುಡಿತೀವಿ, ಸುಡುದು ಇಲ್ಲೆಲ್ಲ ವಿಭೂತಿನ ಬೆರಣಿಲಿ ಈ ಥರ ಸುಡ್ತೀವಿ.
ಹಾಂ ಹಾಂ
ಸುಟ್ಟಂಥದ್ದು ಆ ಥರ ಕಲರ್ ಬರ್ತದೆ, ವೈಟ್ ಬಂದ ನೋಡಿ.
ಹ್ಞೂ
ಅಲ್ಲಿ ಒಳಗೆ ಬನ್ನಿ ತೋರಿಸ್ತೀನಿ. ಈ ಥರ ವೈಟ್ ಬರ್ತದೆ ನೋಡಿ, ಈ ಥರ ವೈಟ್ ಬರ್ತದೆ. ಇದನ್ನೇನು ಮಾಡ್ತೀವಿ, ಈ ಥರ ಪ್ಯಾಕ್ ಮಾಡ್ತೀವಿ ನಾವು ನೋಡಿ. ಇದು ವೈಟ್ ಇರ್ತದಲ್ಲ, ಇದನ್ನು ಈ ಥರ ಪ್ಯಾಕ್ ಮಾಡಿ ಸ್ಟಿಕ್ಕರ್ ಹಾಕಿ ನಾವು ಇದನ್ನು ಕೊಡ್ತೀವಿ ಜನಗಳಿಗೆ.
ಹ್ಞೂ
ಇದು ವಿಭೂತಿ ಮಹಿಮೆ ಏನು ಅಂದರೆ ಸರ್, ಪ್ರತಿಯೊಬ್ಬರು ವಿಭೂತಿ ಹಚ್ಚಬೇಕು ನಮ್ಮ ಲೆಕ್ಕ. ಬರೀ ಗೋಸ್ ಹಾಕಿ ಗೋಸ್ ಹಾಕಿ ಅಂತ ರೋಡ್ ರೋಡಲ್ಲಿ ಚಳುವಳಿ ಮಾಡುವಂಥದ್ದಲ್ಲ.
ಹಾಂ
ಈಗ ನೋಡಿ, ನೀವೇ ಪಾಪ ನಿಮ್ಗೆ ಗೊತ್ತಿರೋದೇ ಇಲ್ವೋ, ನೀವು ಕುಂಕುಮ ಹಚ್ಕೊ ಬಂದಿದ್ದೀರಿ.
ಹ್ಞೂ
ಈ ಕುಂಕುಮದಲ್ಲಿ ಏನಾಗೋದಿಲ್ಲ, ಅದಕ್ಕಿಂತ ವಿಭೂತಿ ಹಚ್ಚೋದ್ರಿಂದ ಲೋ ಬಿ ಪಿ ಆಗಲ್ಲ. ಮೈಗೆ ಲೋ ಬಿ ಪಿ ಆಗ್ಬಿಟ್ರೆ ವಿಭೂತಿನ ಪಟ್ಟಂತ ಮೈಗೆ ಹಚ್ಬಿಟ್ರೆ ಬಿ ಪಿ ಡೆವಲಪ್ ಆಗ್ಬಿಡ್ತದೆ.
ಹಾಂ ಹಾಂ ಹಾಂ
ಅಷ್ಟು ಪವರ್ ಇದೆ ಇದು. ಯಾಕೆಂದರೆ ಇದು ನಾನೇ ಒಂದು ಪ್ರಯೋಗ ಮಾಡಿ ನೋಡಿದ್ದೀನಿ ನಮ್ಮ ಮನೆಯವ್ರಿಗೆ ಆ ಥರ ಆಗಿ. ಅದರಿಂದ ಪ್ರತಿಯೊಬ್ಬರಿಗೂ ಇದು ಅಷ್ಟಿಂದ ನಾವು ವಿಭೂತಿ ಮಾಡಲೇಬೇಕು, ಏನೇ ಕಷ್ಟ ಇಲ್ಲ ಅಂದರೆ ಮಾಡ್ಬೇಕಾದ್ರೆ ಇದು ಭಾರಿ ಕಷ್ಟ ಇದೆ ವಿಭೂತಿ ಮಾಡ್ಬೇಕಾದ್ರೆ, ಸೋಸ್ಯ ಸುಲಭ ಅಲ್ಲ. ಅದಕ್ಕೆ ನಾವು ಇದೊಂದು ವಿಭೂತಿ ಮಾಡಬೇಕು ಅಂತೇಳಿ ಈಗ ಜನಗಳಿಗೆ ಆದಷ್ಟು ನಮ್ಮ ಕೈಲಿ ಎಷ್ಟಾಯ್ತು ಅಷ್ಟ ನಾವು ಮಾಡ್ತಿದ್ವಿ. ಪ್ರತಿಯೊಬ್ಬರು ವಿಭೂತಿ ಹಚ್ಚೋದ್ರಿಂದ ಏನಾಯ್ತದೆ, ತಲೆನೋವು ಬರಲ್ಲ.
ಹ್ಞೂ
ಅದೇನಾಯ್ತು, ಮೈ ನೀರೆಲ್ಲ ಹೀರ್ಕತ್ತೆ ನೋಡಿ, ತಲೆಯಲ್ಲಿ ಗ್ಯಾಂಗ್ರೀನ್ ಹೋಗ್ಬಿಡ್ತದೆ. ಮತ್ತು ಜ್ವರ ಬರಲ್ಲ. ನೀವು ಯಾವ ಈ ಸ್ಯಾನ್ಲೈಟ್ ಅಂತ ಈಗ ಸರ್ಕಾರದವರು ಮಾಡಿದಾರಲ್ಲ, ನೀವು ಮೈಗೆಲ್ಲ ವಿಭೂತಿ ಹಚ್ಬಿಟ್ಟು ನೀವು ಯಾವುದೇ ಸ್ಯಾನ್ಲೈಟ್ ಬೇಕಾಗಲ್ಲ.
ಹ್ಞೂ
ಯಾವುದೇ ದುರ್ಗುಣಗಳಿರಲಿ ಕಿತ್ಕೊಂಡೈತೆ ಮನುಷ್ಯನಿಗೆ, ಭೂತ ಪೀಡೆ ಪಿಶಾಚಿ ಭಯ ಭಕ್ತಿ ಏನೂ ಬರಲ್ಲ ನೀವು ಎಷ್ಟದಲ್ಲ ಹೋಗಿ. ಅದರಿಂದ ಪ್ರತಿಯೊಬ್ಬರು ಹಣೆಗೆ ವಿಭೂತಿ ಹಚ್ಬಿಟ್ರೆ ಗೋಗಳು ಇವತ್ತು ಅವೇ ಉಳಿತವೆ.
ಅಂದ್ ಅಂದರೆ ಈಗ ಇದು ವಿಭೂತಿ ಮಾಡೋಕ್ಕೆ ಈಗ ನಾ ಇವೆಲ್ಲ ನಾಟಿ ಹಸುನೇ ಆಗ್ಬೇಕಾ ಇಲ್ಲ ಈಗ ನಾಟಿ ಹಸುದೇ ಆಗಬೇಕು?
ನಾವು ಇಲ್ಲ ಸರ್, ನಾಟಿ ಹಸುದೇ ಆಗಬೇಕು. ನಾಟಿ ಹಸುನೇ ಆಗಬೇಕು. ನಾಟಿ ಹಸು ಒಂದು ಸ್ವಲ್ಪ ಅದು ಬೈಲಲ್ಲಿ ಮೇಯ್ಬೇಕು.
ಹಾಂ
ಸುಮ್ಮನೆ ಹಸು ಸಾಕ್ಬಿಟ್ಟು ಹಿಂಡಿ ನೀರು ಮೊಸರು ನೀರು ಊದ್ಬಿಟ್ರೆ ಪ್ರಯೋಜನ ಆಗಲ್ಲ.
ಹಾಂ
ಅದೆಲ್ಲ ಒಣ ಔಷಧಿ ಎಲ್ಲ ಮೇಯ್ದು ಆ ಸಗಣಿ ಕೊಡ್ತದಲ್ಲ, ಕೊಟ್ಟಂಥ ಸಗಣಿನ ತಗೊಬಂದು ನಾವು ಇಲ್ಲಿ ಎತ್ತಾಕಿ ಅದನ್ನು ಮಾಡಿದಾಗ ಮಾತ್ರ ಅದು ಕೆಲಸ ಮಾಡ್ತದೆ.
ಹಾಂ ಹಾಂ
ಈಗ ಸೀಮೆ ಹಸ ಏನು ಮಾಡ್ತೀವಿ, ಈಗ ಅದು ಒಂದು ನೊಣ ಚುಚ್ಚಿಬಿಟ್ರೆ ಎತ್ತಿ ಬಾಲ ಬಡಿನಾರ್ದು.
ಹಾಂ
ಅದೇ ನಮ್ಮ ನಾಟಿ ಹಸು ಇರಲಿ, ಅದು ಒಂದು ಸಾರಿ ಚುಚ್ಚಿಬಿಟ್ರೆ ನೊಣ ಕುಂತ್ಬಿಟ್ರೆ ಓದ್ರಾಡ್ಬಿಡ್ತದೆ ಅದು.
ಹ್ಞೂ
ಅದರಿಂದ ಈ ನಾಟಿ ಹಸುನ ಬೆರಣಿಯಿಂದ ನಾವು ಸಗಣಿ ಮಾಡ್ತಿರೋದು. ನಾವು ಸಾಕಷ್ಟು ವಿಭೂತಿ ಬೇಡಿಕೆ ಇದೆ, ನಾವು ಮಾಡೋಕ್ಕೆ ಕೆಲಸದವ್ರೇ ತೊಂದರೆ ಇದೆ. ಆದರೂ ನಾವು ಈಗ ಹೇಳಿರೋರಿಗೆ ಮಾಡಿಕೊಡ್ಲೇಬೇಕಾಗದೆ. ಅದರಿಂದ ನಾವು ಹೇಳೋದಿಷ್ಟೇ, ದೇಶಿ ತಳಿ ಉಳಿಬೇಕು ಅಂದರೆ ಗೋ ಉತ್ಪನ್ನಗಳು ಉಪಯೋಗಿಸಿ.
ಹ್ಞೂ
ಈಗ ನೋಡಿ, ನಾವು ಸೋಪನ್ನು ತಯಾರು ಮಾಡ್ತೀವಿ, ಅದರಲ್ಲೇ ಸಗಣಿ ಬೂದಿ ಹಾಕತ್ತೀವಿ, ಮತ್ತು ಬೇವಿನ ಸೊಪ್ಪು, ಲಕ್ಕಿ ಸೊಪ್ಪು, ಇವೆಲ್ಲ ಮಿಷಿನೇ ಬೇಕಿಲ್ಲ, ನ್ಯಾಚುರಲ್ ಆಗಿ ನಾವು ಅಲ್ಲಿ ಪುಡಿ ಮಾಡ್ತಿದ್ದೀವಿ.
ಹ್ಞೂ
ಲೋಳೆ ಸರ ಎಲ್ಲ ನಾವೇ ಬೆಳ್ಕೊಂಡಿದ್ದೀವಿ. ಇದೆಲ್ಲ ಬೇವಿನ ಸೊಪ್ಪು ನೋಡಿ, ಕರಿ ಲಕ್ಕಿ ಸೊಪ್ಪಿದೆ, ಆ ಲಕ್ಕಿ ಸೊಪ್ಪಲ್ಲಿ ಅಲ್ಪುಡಿ ಮಾಡ್ತೀವಿ. ಅಲ್ಪುಡಿ ಕಫ ಎಲ್ಲ ತೆಗೀತದೆ ಅದು ತೀಡೋದ್ರಿಂದ.
ಹಾಂ
ಬೇವಿನ ಸೊಪ್ಪು ಹಾಕಿರ್ತೀವಿ. ಇದೆಲ್ಲ ಸೈಂಧವ ನೋಡಿ, ಸಮುದ್ರ ಉಪ್ಪು, ಅದು ಎಲ್ಲ ಉಪ್ಪು ತರಿಸಿ ಕೆಂಪು ಉಪ್ಪು ಇದಾಕ್ತೀವಿ ಇದಕ್ಕೆ.
ಹಾಂ
ಅಲ್ಲೆಲ್ಲ ಗಟ್ಟಿ ಬರ್ತವೆ, ಒಸಡೆಲ್ಲ ಹೋಯ್ತದೆ. ಈ ಬೇರೆದಕ್ಕಿಂತ ನಮ್ಮದು ಒಳ್ಳೆ ಪ್ರಾಜೆಕ್ಟು ಚೆನ್ನಾಗಿದೆ, ಕೆಲಸ ತಗೋಬೇಕು. ಆಗ ನಾವು ಗೋವುಗಳು ಉಳಿಸ್ಬೇಕಾದ್ರೆ ಎಲ್ಲ ಗೋ ಉತ್ಪನ್ನಗಳು ಉಪಯೋಗಿಸ್ಬೇಕು. ಮತ್ತು ಸೋಪ್ನು ಮಾಡ್ತೀವಿ, ಅಲ್ಪುಡಿ ಮಾಡ್ತೀವಿ. ಮತ್ತು ಈ ನೋಡಿ ಇಲ್ಲಿ ಇದೆಯಲ್ಲ ಸರ್, ಇಲ್ಲಿ ಡ್ರಮ್ಗಳಿದೆಯಲ್ಲ, ಈ ಡ್ರಮ್ಗೆ ಇಲ್ಲಿ ಇಲ್ಲಿ ವಿಭೂತಿ ಮಾಡೋ ಜಾಗ ಇದು.
ಹಾಂ ಹಾಂ ಹ್ಞೂ
ಇಲ್ಲಿ ಯಾರು ಒಳಗಡೆಗೆ ಸೇರಿಸಲ್ಲ, ಸ್ವಲ್ಪ ನೀಟಾಗಿ ಮಾಡಬೇಕಿದ. ಈಗ ನಿಲ್ಸಿದ್ವಿ, ಮಾಡ್ತೀವಿ ಈಗ.
ಹ್ಞೂ
ನೋಡಿ ಇಲ್ಲಿ ಮಡಕೆ ಇಲ್ಲಿದೆ, ಬನ್ನಿ ಒಳಗೆ ಬನ್ನಿ ನೋಡಿ ತೋರಿಸ್ತೀನಿ. ನೋಡಿ ಇಲ್ಲಿ ಮಡಕೆಗಳೆಲ್ಲ ಮಡಗಿದ್ದೀವಲ್ಲ, ಈ ಮಡಕೆಗಳಲ್ಲಿ ನಾವು ಸೋಸ್ಕೊತೀವಿ.
ಹಾಂ ಹ್ಞೂ ಹ್ಞೂ
ಈ ಮಡಕೆಗೆಲ್ಲ ನೋಡಿ ಇದು ಇದೆಯಲ್ಲ, ಇದನ್ನು ಹಾಕಿ ಸೋಸ್ತೀವಿ ನಾವು.
ಹ್ಞೂ
ಸೋಸ್ಬಿಟ್ಟು ನೋಡಿ ಇಲ್ಲಿ ಇಲ್ಲಿ ಏನು ಮಾಡ್ತೀವಿ, ಇಲ್ಲೆಲ್ಲ ಚೆನ್ನಾಗಿ ತುಳಿಸ್ತೀವಿ ಹಸ್ಕೊಂಡಿರ್ತಾರೆ.
ಹ್ಞೂ
ಈ ತುಳಿದಂಥ ಗಸಿ ಇಲ್ಲಿ ಬರ್ತದೆ. ಇಲ್ಲಿ ಈ ಬಟ್ಟೆಗೆ ಇಲ್ಲಿ ಇಲ್ಲಿ ಸೋಸ್ತೀವಿ ನಾವು.
ಹಾಂ
ಇಲ್ಲಿ ಈ ಡ್ರಮ್ಗೆ ಸೋಸ್ತೀವಿ ನಾವು. ಈ ಸೋಸ್ತಂಥ ಅಡಿ ಗಸಿ ಬರ್ತದಲ್ಲ, ಅದನ್ನು ನೋಡಿ ಹಿಂಗೆ ಬರ್ತದೆ ಅಡಿ ಗಸಿ. ನೋಡಿ ಇಲ್ಲಿ ತೋರಿಸ್ತೀನಿ ಬನ್ನಿ.
ಇಲ್ವಾ?
ನೋಡಿ ಇಲ್ಲಿ ನೋಡಿ ಈ ಥರ ಬರ್ಬೇಕು ಸರ್.
ಹಾಂ
ನೋಡಿ ಬೆಣ್ಣೆ ಹಂಗದ ಇದು. ಈ ಗಸಿ ತಗೊಂಡು ನಾವು ಅದನ್ನು ಅಲ್ಲಿ ಬಟ್ಟೆ ಇಂಚರಿ ಬಟ್ಟೆ ಹಾಕಿ.
ಅಂದರೆ ಈಗ ಇದು ಬರೋದು ನಿಮಗೆ ಸಗಣಿನ ಒಣಗಿಸಿ ಅದನ್ನು ತಗೊಬಂದು ಇಲ್ಲಿ ನೀವು ಇಲ್ಲಿ ಹಾಕಿ ಹಸುಗಳಲ್ಲಿ.
ಹ್ಞೂ ಹೌದು, ಹಾಂ ಹಾಂ ಒಂದು ಟ್ರಾಕ್ಟ್ರು ಸಗಣಿ ಹಾಕಿದ್ರೆ ಒಂದು ಒಂದು ಚೀಲ ಬರ್ತದೆ ಅಷ್ಟೇ, ಎಲ್ಲ ವೇಸ್ಟ್ ಆಗೋಯ್ತದ ಅದು.
ಹ್ಞೂ ಹಾಂ ಹಾಂ ಹಾಂ
ಎಲ್ಲ ತುಳಿಸಿ ಬಂದ ತಿಳಿ ಮಾತ್ರ ತಗೋಬೇಕು ನಾವು ಅಷ್ಟೇ. ನೋಡಿ ಇಲ್ಲ ತಿಳಿದಿಲ್ಲ.
ಹಾಂ
ಆಮೇಲೆ ಬಟ್ಟೆ ಮೇಲೆ ಹಾಕಿ ಚೀಲ ಮೇಲೆ ನೆನೆ ಹಾಕ್ತೀವಿ.
ಹಾಂ ಹಾಂ ಹ್ಞೂ
ನೆನೆ ಹಾಕಿ ನಿಮ್ಗೆ ಅಲ್ಲಿ ತೋರಿಸೋದಿಲ್ಲ ಗಟ್ಟಿ, ಆ ಥರ ಎಲ್ಲನೂ ಬಡಿತೀವಿ. ಬಡಿದು ಅದನ್ನು ಪ್ಯಾಕ್ ಮಾಡಿ ಕೊಡ್ತೀವಿ.
ಹ್ಞೂ
ಈಗ ಏನಾಗೋದು ಸ್ವಲ್ಪ ಈಗ ನಿಲ್ಸಿದ್ವಿ ಆಳುಗಳಿಲ್ದಾನೆ, ಈಗ ಶುರು ಮಾಡ್ಬೇಕು ಈಗ ತಿರ್ಗಾ.
ಹಾಂ ಹಾಂ
ನೋಡಿ ಇವೆಲ್ಲ ನಾಟಿ ಹಸುಗಳು ಸರ್ ಇವು.
ನೋಡಿ, ಇವೆಲ್ಲ ನಾಟಿ ಹಸುಗಳೇ, ಹಳ್ಳಿಕಾರ್ ಇದು, ಇವೆಲ್ಲ ಹಳ್ಳಿಕಾರ್ ಇದು.
ಹಾಂ. ಇವೆಲ್ಲ ಹಳ್ಳಿಕಾರೆಯಾ?
ಇದು ನೋಡಿ, ಇದೊಂದು ಕಾಂಕ್ರೇಜ್, ಇದು ರಾಜಸ್ಥಾನ್ ತಳಿ, ಇದು ರಾಜಸ್ಥಾನ್ ತಳಿ ಸರ್, ಇದು ಕಾಂಕ್ರೇಜ್ ಇದು.
ಹಾಂ
ಅದು ತಾರ್ಪಾರ್ಕ್ ಅಂತ ನೋಡಿ, ಅದು ಆಂಧ್ರ ತಳಿ, ಆಂಧ್ರದಲ್ಲಿ ಬರ್ತಾವಲ್ಲ ಅದೊಂದು ತಳಿ ಇದೆ, ಅದು ಹೇಳಿಸ್ತೀನಿ ಬೇಕಾದ್ರೆ ಆ ಕಡೆ ನಿಮ್ಗೆ.
ಹಾಂ. ಎದ್ದೇಳ್ತಾ ಬನ್ನಿ ಅದು.
ನೋಡಿ, ಅದು ಒಳ್ಳೆ ತಳಿ ಅದು. ಅದು ಈಗ ಎರಡಲ್ಲೂ ಒಳ್ಳೆ ವರಿ ಆಯ್ತದೆ.
ಹಾಂ. ಅಂದರೆ ಇದು ನೀವು ಬ್ರೀಡರ್ಗೆ ಮಡಿಕೊಂಡಿದ್ದೀರಾ ಇಲ್ಲ ಬ್ರೀಡ್ಗೆ?
ಹಾಂ, ಬೀಡು ಬೀಡಿ ಬೀಡಿ ಅದು ಅದು ಓರಿ ಬಿಡುತ್ತೆ.
ಹಾಂ ಹಾಂ
ಇದು ಮಲೆನಾಡು ಗಿಡ,
ಹಾಂ, ಅದು ಗೊತ್ತು ಬಿಡಿ.
ಇದು ಮಲೆನಾಡು ಗಿಡ, ಇದೆಲ್ಲ ಹಳ್ಳಿಕಾರು ನೋಡಿ, ಇದು ಹಳ್ಳಿಕಾರು, ಇದು ಇದು ಆಂಧ್ರ ತಾರ್ಪಾರ್ಕ್.
ಹಾಂ. ಹ್ಞೂ. ಅಂದರೆ ಎಲ್ಲ ಎಲ್ಲ ಹೋರಿಗಳೇ ಇರೋದು?
ಏ ಇಲ್ಲ, ಆ ಹಸುಗಳು ಎರಡು ಹಸುಗಳು, ಅದು ಓರಿ ಅವೆಲ್ಲ ನೋಡಿ.
ಹಾಂ ಹಾಂ
ಇದು ಬೀಜಕ್ಕೆ ತಂದಿದ್ದೀವಿ, ಇದು ಒಳ್ಳೆ ಓರಿ, ಇದು ಎರಡಲ್ಲಿ.
ಹಾಂ
ಈಗ ಈಗ ನೊಣಿಗೂ ನಾನೇ ಔಷಧಿ ಮಾಡಿದ್ದೀನಿ ಸರ್.
ಹಾಂ
ಈ ಹಸುಗಳು ನೊಣ ಕುತ್ಕೊತಾವಲ್ಲ, ಈಗ ಎರಡು ಮೂರು ಸಾವಿರ ಖರ್ಚು ಮಾಡಿದ್ದು ಆಗಿರಲಿಲ್ಲ.
ಹಾಂ
ಈಗ ನಾನೇ ಒಂದು ಔಷಧಿ ತಯಾರು ಮಾಡಿದ್ದೀನಿ, ನೊಣದ ಮೇಲೆ ಹಾಕಿದ್ರೆ ನೊಣ ಕುಂತ್ಕೊಳ್ಳಲ್ಲ.
ಹಾಂ, ಹಸಿನಂದು ಇದ್ರ ಮೇಲೆ.
ಹಾಂ, ಗಂಜದಲ್ಲೇ ಮಾಡಿದ್ದೀನಿ.
ಹಾಂ.
ಅದಕ್ಕೆ ಗೋಮೂತ್ರ ಸುಮಾರು ಐಟಮ್ಸ್ ಎಲ್ಲ ಹಾಕಿ ಈಗ ಅದು ಹಾಕಿದ್ರೆ ಮೇದಾಕ್ಬಿಟ್ಟಿದ್ದು ಎಷ್ಟು ಪರವಾಗಿಲ್ಲ, ಈಗ ನೊಣನೇ ಬರ್ತಾಯಿಲ್ಲ ನೋಡಿ.
ಹ್ಞೂ ಹ್ಞೂ.
ಅದು ಒಳ್ಳೆ ಕೆಲಸ ಮಾಡ್ತದೆ ಅದು.
ಹಾಂ
ಮತ್ತು ಕೀಟನಾಶಕ ಗಿಡಗಳು ಹೊಡಿಕ್ಕೂ ಮಾಡ್ತಿದ್ದೀವಿ.
ಹಾಂ
ಹಸು ಸತ್ತಬಿಟ್ರು ಅದನ್ನು ತೊಟ್ಟಿಗೆ ಹಾಕಿ ಅದನ್ನು ನಾವು ಗೋಕೃತಾಮೃತ ಅಂತ ಮಾಡ್ತೀವಿ, ಅದನ್ನೆಲ್ಲ ಗಿಡಕ್ಕೆಲ್ಲ ಹಾಕ್ತೀವಿ.
ಹಾಂ ಹಾಂ ಹಾಂ.
ನಾವು ಯಾವುದೇ ಕೆಮಿಕಲ್ಸ್ ಉಪಯೋಗಿಸಲ್ಲ, ನ್ಯಾಚುರಲ್ ಆಗಿ ಮಾಡ್ತೀವಿ.
ಓಕೆ, ನ್ಯಾಚುರಲ್ ಆರ್ಮ್ ಇದಾ?
ಹೌದು, ನಾವು ಬೆಳೆ ಎಲ್ಲ ಬೆಳ್ಕತ್ತೀವಿ ಸರ್ ನಾವು.
ಏನೇನು ಬೆಳಿತೀರಾ ಬ್ಯಾ ಇದು ಬೆಳೆ? ಹಾಂ ಹಾಂ.
ನೋಡಿ, ಕಿಳ್ಳಿ ಮರ ಇದೆ, ಸುಬಾವುಲ್ ಮ ಸೊಸಿಗಳು ಸುಬಾವುಲ್ ಇದೆ ನೋಡಿ ಇಲ್ಲೆಲ್ಲ.
ಹ್ಞೂ.
ಇವೇ ಹಸುಗಳು ಜಾಸ್ತಿ ಮೇಯಿಸೋದು ನಾವು. ಇಲ್ಲ ನೋಡಿ, ನಾವೇನು ಬೆಳೆ ಮಾಡಿ ಜಾಸ್ತಿ ಸುಬಾವುಲೆ ಹಸುಗಳಿಗೆ ಮೇವು ಗೋಮೂತ್ರ ಹಿಡಿಬೇಕಲ್ಲ, ಹಂಗಾಗಿ ಸೊಪ್ಪೆಲ್ಲ ಮೇಯಿಸ್ತೀವಿ ನಾವು ತರದು.
ಹಾಂ ಹಾಂ. ಹೌದು. ಹಾಂ ಹಾಂ
ಸೊಪ್ಪು ಮೇಯ್ದಿನ ಅದು ಗೋಮೂತ್ರ ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಹಾಂ.
ಆ ಬಂದಂಥ ಗೋಮೂತ್ರ ಕುಡಿದ್ರೆ ಮನುಷ್ಯನಿಗೆ ಕಾಯಿಲೆಗಳು ಹೋಯ್ತವೆ. ಸುಮ್ಮನೆ ಯಾವುದೋ ನೋಡಿ, ಸೀಬೆ ಗಿಡ ನೋಡಿ ಎಷ್ಟು ಕಾಯಿ ಬಿಟ್ಟದೆ ನೋಡಿ ಇದು.
ಹ್ಞೂ.
ಇದಕ್ಕೇನು ಮಾಡಿಲ್ಲ ಸರ್ ನೋಡಿ, ಅಷ್ಟು ರುಚಿ ಇರ್ತದೆ ಇದು ಕಾಯಿ.
ಹಾಂ ಹಾಂ.
ಎಷ್ಟು ಕಾಯಿ ಬಿಟ್ಟಿದ್ದು ನೋಡಿ, ಯಾವ ಹೈ ಬಿಡಬೇಕು.
ಅದೇ.
ಇದು ಇನ್ನೂ ದಪ್ಪ ಐತೆ ಸರ್, ಇದು ಇವಾಗ ಕಮ್ಮಿ, ಇನ್ನೂ ದಪ್ಪ ಆಯ್ತದೆ.
ಹಾಂ. ಹ್ಞೂ.
ಹ್ಞೂ, ಬೆಳಿಗ್ಗೆ ಎರಡು ಸೀಬೆ ಹಣ್ಣು ಜೀವನ ಮಾಡ್ಬೋದಾ?
ಹೌದು.
ಹಾಂ
ಅಲ್ಲ, ಪ್ರತಿ ನಮ್ಮ ರೈತರು.
ಹಾಂ, ಹಾಕಿದ್ರೆ ಸಾಕು.
ಹೌದು.
ನಮ್ಮ ಒಂದು ಸುಮಾರು ಒಂದು ಹದಿನೈದು ಗಿಡಗಳು ಸೀಬೆ ಗಿಡ, ಸೀತಾಫಲ ಗಿಡ ಇದೆ, ಆಮೇಲೆ ಗ್ರಾಮಪಾಲ್ ಗಿಡ ಇದೆ.
ಹಾಂ ಹಾಂ. ಹ್ಞೂ
ಪ್ರತಿಯೊಂದು ನಮಗೆ ನಿಂಬೆ ಗಿಡ ಹಾಕೊಂಡಿದ್ದೀವಿ.
ಹ್ಞೂ.
ನಮ್ಗೇನು ಬೇಕು ಜೀವನ ಬೆಳಿಗ್ಗೆ ಜೇನುತುಪ್ಪ, ನಿಂಬೆಹಣ್ಣು ಎರಡು ಲೋಟ ಒಂದು ಲೀಟ್ರ್ ನೀರು ಹಾಕಿ ಕುಡಿದ್ಬಿಟ್ರೆ ಮುಗೀತು.
ಹಾಂ ಹಾಂ ಹಾಂ.
ಮರ ಜಾಸ್ತಿ ಹಾಕಿದ್ದೀವಿ.
ಹ್ಞೂ.
ನುಗ್ಗೆ ಸೊಪ್ಪು ಬೇಕಲ್ಲ, ನೋಡಿ ರಾಮಫಲ ಹಾಕಿದ್ದೀವಿ.
ಹೌದು.
ಆ ಕಡೆ ಇಳ್ಳೆದೆಲ್ಲ ಇದೆ, ಬಟರ್ ಫುಡ್ ಇದೆ.
ಹಾಂ. ಬಟರ್ ಫ್ರೂಟು ಹಾಕಿದ್ದೀರಾ?
ಹಾಂ, ಆ ಕಡೆ ಇದೆ, ಬನ್ನಿ ತೋರಿಸ್ತೀನಿ ಬೇಕಾದ್ರೆ.
ಹಾಂ.
ಎಲ್ಲ ಒಂದು ನಾಲ್ಕು ಗಿಡ ಹಾಕಿರ್ತೀವಿ ಸರ್.
ಹಾಂ ಹಾಂ.
ನೋಡಿ ಗ್ರಾಮ ಫಲ ಇದು.
ಹ್ಞೂ.
ಇವೆಲ್ಲ ಮಲೆನಾಡು ಗಿಡ ಇವು. ಇವು ಒಳ್ಳೆ ಕಟ್ಟಾಕತ್ತೀವಿ.
ಇವೆಲ್ಲ ಮಲ್ನಾಡು ಗಿಡ್ಡನಾ?
ಹೌದು, ಇವೆಲ್ಲ ಮಲೆನಾಡು ಗಿಡ.
ಹಾಂ ಹಾಂ.
ಈ ಕಡೆ ಬನ್ನಿ, ಇದು ಬ್ರಹ್ಮಾವರ ಅಂತಂದು ಇದು ಭಾರಿ ಗಲಾಟೆ ಮಾಡ್ತೀವಿ ನೋಡಿ. ನೋಡಿ, ಇದು ಕ್ರಾಸ್ ರಾಜಸ್ಥಾನದ ಅಲ್ಲೊಂದು ಇದು ಇದಿದೆ ನೋಡಿ. ಇದು ಇದು ನೋಡಿ ಹಿಂಗಿದೆ ಬಡ್ಡಿ ಮಗು. ಹೇ, ಈ ಯಾವ ವರ್ಷನೂ ಬಿಡಲ್ಲ, ತಿನ್ನ ತಿನ್ನೋದಾಕ್ಬಿಡ್ತೀವಿ.
ಹಾಂ. ಇದು ಮಲ್ನಾಡು ಗಿಡ್ಡನೆಯಾ?
ಹ್ಞೂ, ಫೀವರ್ ಒರಿಜಿನಲ್ ಮಲೆನಾಡು ಗಿಡ.
ಹಾಂ
ಇವೆಲ್ಲ ಮಲೆನಾಡು ಗಿಡ ಗರ್ಭಾಗವೆ.
ಹಾಂ. ಎಷ್ಟು ಕೊಟ್ಟದ ಹಾಲು ಇವು?
ಇವು ಒಂದು ಮೇಯ್ಸಲು ಸಹ ಸೊಪ್ಪು ಎಲ್ಲ ಮೇಯ್ಸಲು ಎರಡು ಲೀಟರ್ ಗಂಟೆ ಕೊಡ್ತವೆ, ಎರಡು ಲೀಟರ್ ಗಂಟೆ ಕೊಡ್ತವೆ.
ಎರಡು ಲೀಟ್ರ್ ಗಂಟ.
ಚಿಕ್ಕ ಅಳತೆಗಿರ್ತವೆ.
ಹಾಂ ಹಾಂ ಹಾಂ.
ಇದು ಸಗಣಿ ಚೆನ್ನಾಗಿರ್ತದೆ. ಅದಕ್ಕೆ ನಾವು ಇವಾಗ ಎಷ್ಟವಾಗಿ ಸಾಕ್ತಿದ್ವಿ ನೋಡಿ, ಎಷ್ಟು ಚೆನ್ನಾಗಿದೆ ಸಗಣಿ.
ಈ ಥರ ಅಂದರೆ ಅಂತ ಏನು ಫೈಬರ್ ಕಂಟೆಂಟ್ ಅಂತೆಲ್ಲ ಅದು ಜಾಸ್ತಿ ಇರುತ್ತೆ ಅಂತನಾ?
ಹ್ಞೂ, ಹೌದೌದು ಹೌದೌದು, ಮೇಯಿಸ್ಬೇಕು ಸರ್ ಹಸುಗಳನ್ನ.
ನಾರಿನಂಶದ ಥರ. ಹಾಂ ಹಾಂ.
ನಾರ್ದಂಶ ನೋಡಿ ಹೆಂಗೆ ಒಂದು ಸಗಣಿ ನೋಡಿ, ನಮ್ದು ಒಂಚೂರೇ ಗಲೀಜು ಕಾಣ್ತದ ನೋಡಿ ಹೆಂಗೆ ಬಂದಿದೆ.
ಹ್ಞೂ. ಅದೇ ಹಸುಗಳು ಆರೋಗ್ಯವಾಗಿದ್ದಾವೆ ಅಂತ ಗೊತ್ತಾಗಬೇಕಂದ್ರೆ ಇದು ಭರಣಿಗೆ ಬರಬೇಕು.
ಈ ಹಾಂ, ಹಿಂಗೆ ಭರಣಿ ಹೆಂಗೆ ಬರಬೇಕು ಸಗಣಿ, ಉಚ್ಕೋತವೆ ಬೇರೆ.
ಹ್ಞೂ. ಈ ನೇಪಿಯರೆಲ್ಲ ಹಾಕಿದ್ರೆ ಹಸುಗಳು ಈ ಹಾಂ.
ಹಾಂ, ನಾವು ನೇಪೇರೆ ಹಾಕಲ್ಲ ಸರ್ ಜಾಸ್ತಿ, ನಾವು ಅದು ಹಾಕೋಕ್ಕೆ ಹೋಗಲ್ಲ. ಎಲ್ಲ ಹೇಳ್ತಾರೆ ನೀವು ಹಾಕಿ ಅಂತ, ಬರೀ ಅದು ಹಾಕ್ಬಿಟ್ಟು ನೀರೇ ಹಾಕ್ಬಿಟ್ಟು ಕುಡಿಸ್ಬಿಟ್ರೆ ಏನು ಸುಖ ಆಗಲ್ಲ.
ಹ್ಞೂ. ಹಾಂ.
ನೋಡಿ, ಇದು ಮಲೆನಾಡು ಗಿಡ ನೋಡಿ, ಇದೊಳ್ಳೆ ಚೆನ್ನಾಗಿ ಹಾಕಿದ ಕರ.
ಹೌದೌದು. ಹಾಂ.
ಐ ಹೇಳು ನೋಡಿ, ಇದು ಹಾ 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 ಕೆಂಪು ಬಣ್ಣದ್ದು ಮಲೆನಾಡು ಗಿಡ.
ಹ್ಞೂ. ಅದ ನಾಟಿ, ನಮ್ಮ ನಾಟಿ ಮಾಮೂಲಿ ಹಸುಗಳ ಥರ ಬಂದು ಬಿದ್ದಿದೆ ಇದು.
ಹೌದೌದು, ಕ್ರಾಸ್ ನೋಡಿ ಹೆಂಗೆ ಬಂದದ ಇದು.
ಹಾಂ. ಅಂದರೆ ಈಗ ನೀವು ಇದೆಲ್ಲ ನೀವೇ ಸಾಕ್ತೀರಾ, ಈ ರೈತರಿಗೆ ಏನಾದರೂ ಇದು ಮಾಡ್ತೀರಾ ಇದ್ದೀರಾ ಇವು?
ಇಲ್ಲ ಸರ್, ಅದು ಯಾರು ಉಳುಮೆ ಮಾಡ್ತೀವಿ ಅಂತಂದವ್ರಿಗೆ ಕೊಡ್ತೀವಿ.
ಹಾಂ ಹಾಂ.
ಆಮೇಲೆ ರೈತರುಗಳು ಈಗ ಎಟ್ಕೊಯ್ತಾರೆ, ತಂದು ಬಿಟ್ಬಿಡ್ತಾರೆ ತಂದು.
ಅಂದರೆ ಇದು ಉಳುಮೆ ಮಾಡಕ ಇದು ಇದು ಇದಕ್ಕೆ ತಾನೇ ಇದು ಸಾಕು.
ಹಾಂ, ಇವಲ್ಲ ಇವಲ್ಲ ಬೇರೆವು ಬೇರೆ ಎತ್ಗಳಿರ್ತಾವಲ್ಲ ಗಂಡೆತ್ತು ಅಂತ ಮಾತ್ರ ಕೊಡ್ತೀವಿ.
ಹಾಂ ಹಾಂ ಹಾಂ.
ಇದು ಕಾಂಕ್ರೀಟ್ ಇದು, ಏಯ್ ಇದು ಕಾಂಕ್ರೀಟ್ ಇದು.
ಓಕೆ. ಅಂದರೆ ಹೆಣ್ಣು ನೀವೇ ಮಡಿಕತ್ತೀರಾ, ಗಂಡು ಮಾತ್ರ ನೀವು ಕೊಡ್ತೀರಾ?
ಹ್ಞೂ ಹ್ಞೂ ಹೌದೌದು, ಇದು ಕಾಂಕ್ರೀಟ್ ತಳಿ ನೋಡಿ.
ಹಾಂ.
ಅದು ಭಾರಿ ಘಾಟಿ, ಅದು ನೋಡಕ್ಕಂಗದೆ ಯಾರು ಸೇರ್ಸಲ್ಲ, ಬಿಟ್ರೆ ಒದ್ದಾಡ್ಸ್ಕೊಂಡೈತದೆ.
ಹ್ಞೂ. ಹಾಂ. ಇದು ಬಟರ್ ಫ್ರೂಟ್ ಇದು ಫಲ ಸ್ಟಾರ್ಟ್ ಆಗಿದೆಯಾ?
ಇದು ಪಟ ಪಟ್ ನೋಡಿ ಇದು. ಹಾಂ, ಅಲ್ಲಿ ಅದು ಬಿಟ್ಟದಲ್ಲ ಫಲ, ಅಲ್ಲೊಂದು ಬಿಟ್ಟದ ನೋಡಿ. ಇದು ಇದು ಹಲಸಿನ ಗಿಡ, ಅದು ಹಲಸಿನ ಗಿಡ, ಅದು ಜಮೀನಲ್ಲಿ ಹಾಕಿದ್ದೀವಿ.
ಹಾಂ ಹಾಂ
ಇದು ಪ್ಯಾಷನ್ ಫುಡ್ ಅಂತ ಸರ್ ಇದು. ಇದು ಅಷ್ಟೇ ಬತ್ತಲ್ಲ ಕಣ್ಣು.
ಹಾಂ.
ಇದು ಫೈಲ್ಸ್ಗೆ ಭಾರಿ ಒಳ್ಳೇದು, ಜನಗಳಿಗೆ ಗೊತ್ತಿಲ್ಲ ಇದು. ಈ ಫೈಲ್ಸ್ ಫೈಲ್ಸ್ ಇರೋ ಜ್ಯೂಸ್ ಕುಡಿದ್ರೆ ಇದು ಮಡಿಕೆ ಸೇರಿಬಿಡುತ್ತೆ ಹಣ್ಣು.
ಏನು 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 ಗಿಡ ಇದು? ಹಾಂ. ಅಂದರೆ ಈ ಥರ ಇಲ್ಲೋ ಇದ್ರ ಇಷ್ಟು ಹಬ್ಬ ಬಿಡ್ತಲ್ಲ ಅದ ಗ್ರೀನ್ ಕಲರು.
ಹ್ಞೂ, ಭಾರಿ ಒಳ್ಳೇದು. ಹೌದೌದು, ಗ್ರೀನ್ ಕಲರ್ ಹಣ್ಣು ಅದ್ಭುತ ಬರ್ತದೆ ಸರ್ ಇದು.
ಹಾಂ.
ನಾವು
ಈ ಬಟರ್ ಫ್ರೂಟು ಇದು ಟಿಶ್ಯೂ ಕಲ್ಚರ್ದ ಇಲ್ಲ ಬೀಜದ?
ನಾಟಿ ನಾಟಿ ನೋಡಿ ಮರ ನೋಡಿ, ಗೊತ್ತಾಯ್ತಾ ಅಲ್ಲಿ ಎಷ್ಟಪ್ಪ ನೋಡಿ ಕಾಯಿ ಮೇಲೆ.
ನಾಟಿ. ಹಾಂ. ಎಷ್ಟು ವರ್ಷ ಬಿಡ್ತು ಇದು ಫಲ?
ಈಗ ಐದಾರು ವರ್ಷಕ್ಕೆ ಬಿಡ್ತು ಸರ್, ಆರು ವರ್ಷಕ್ಕೆ ಬಿಡ್ತು.
ಹಾಂ, ಅಂದರೆ ಇದು ಬೀಜದಿಂದ ಆಗಿರೋದು.
ಹ್ಞೂ, ಬೀಜದಾಗಿದೆ ನೋಡಿ ಅಲ್ಲಿ ಕಾಯಿ ಎಷ್ಟಪ್ಪ ಇದೆ ನೋಡಿ.
ಹಾಂ, ಅದೇ ಅದೇ ಮೇಲ್ಗಡೆ.
ಆ ದಿನ ಏನು ಮಾಡ್ತೀನಿ, ಒಂದೊಂದು ಹಣ್ಣು ಕಿತ್ಕೊತೀನಿ.
ಹಾಂ.
ಆ ಎರಡು ದಿವಸ ಹಣ್ಣಾದ್ಮೇಲೆ ಅದನ್ನು ತಿಂತೀನಿ ನೋಡಿ. ಈಗೆಲ್ಲ ಸಸಿಗಳೆಲ್ಲ ಹಾಕಿದ್ದೀನಿ, ಈಗ ಇನ್ನೂ ಎಲ್ಲ ನೆಡಬೇಕು.
ಬಟರ್ ಫ್ರೂಟ್ದಾ?
ಹ್ಞೂ, ಬಟ್ ಫುಡ್ಡು ಮತ್ತು ಅಂಟ್ವಾಳ ಅವು ಟೀ ಇವು
ಹಾಂ.
ಗೋಡಂಬಿ ಅವು ತಂದಿದ್ದೀನಿ.
ಹ್ಞೂ
ಹೊಲ ಈಗ ನಾವೇ ನರ್ಸರಿ ಮಾಡಿದ್ದು ಮಾಡ್ತಿದ್ದೀವಿ.
ಹಾಂ ಹಾಂ.
ಈ ಮೆಣಸಿನ ಗಿಡ ಇದು. ಇದು ಮಂಗಳೂರು ಹಲಸು ಅಂತ, ಇದೊಂದು ವಿಶೇಷ.
ಮಂಗಳೂರು ಹಲ್ಸು.
ಹಾಂ, ಇದು ಈ ಮರ ಮಂಗಳೂರು ಸ್ವಲ್ಪ ಸ್ವಲ್ಪ ಕಾಯಿ ಬಿಡ್ತದೆ.
ಹಾಂ ಹಾಂ ಹಾಂ
ಅದು ಬಜ್ಜಿನೂ ಮಾಡ್ತಾರೆ, ಮತ್ತು ಪಲ್ಯನೂ ಮಾಡ್ತಾರೆ ಅದು.
ಹಾಂ ಹಾಂ ಹಾಂ.
ಇದು ಇಲ್ಲಿ ಅಡಕೆ ಮರ ಇದೆ, ಮತ್ತು ಈ ಸಪೋಟಗಳು ಹಾಕಿದ್ದೀವಿ ನಾಲ್ಕೈದು ಸಪೋಟ ಮರ ಇದೆ ನಮ್ಮ ಹಣ್ಣಿಗೆ ಬೇಕು ಹಾಕೊಂಡು ನೋಡಿ.
ಹ್ಞೂ ಹ್ಞೂ
ಅಲ್ಲೊಂದು ಹಳ್ಳಿಕಾರ್ ಇದೆ.
ಹ್ಞೂ
ಇಷ್ಟು ಮಾಡ್ಕೊಂಡು ಸರ್ ನಾವು ಇದು ಬಸವ ಮಂಟಪ ಇದೆ ಇಲ್ಲಿ.
ಹಾಂ ಹಾಂ.